ಹಲೋ ನಮಸ್ಕಾರ. Upendra Ui ಚಿತ್ರ ರಿಲೀಸ್ ಆಗುವ ಬದಲು ರಿಲೀಸ್ ಆಗುತ್ತಾ ಕಿಚ್ಚ ಸುದೀಪ್ ಅವರ Max ಎನ್ನುವ ಸಿನಿಮಾ, ಹಾಗೆಯೇ ಪ್ಯಾನ್ ಇಂಡಿಯಾ ರಿಲೀಸ್ಗೆ ಭೈರತಿ ರಣಗಲ್ ಸಿನಿಮಾ ಸಜ್ಜು ಮುಂತಾದ ಇಂದಿನ ಹಲವಾರು ಸಿನಿಮಾ ಸುದ್ದಿಗಳನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳುವ. ಹಾಗಾದರೆ ಬನ್ನಿ ಇವತ್ತಿನ ಈ ವಿಡಿಯೋವನ್ನು ಶುರು ಮಾಡುವ. ಕನ್ನಡದಿಂದ ಇವತ್ತು ಥಿಯೇಟರ್ಗೆ ರಿಲೀಸ್ ಆಗಿರುವ ಚಿತ್ರವಾಗಿದೆ ಮರ್ಯಾದೆ ಪ್ರಶ್ನೆ ಎನ್ನುವ ಸಿನಿಮಾ. ಸಿನಿಮಾದಲ್ಲಿ ರಾಕೇಶ್ ಅಡಿಗ ಸೇರಿದಂತೆ ಹೊಸ ತಾರಗಣ ಪ್ರಮುಖ ಪಾತ್ರದಲ್ಲಿ ನಟಿಸಿದ್ದು, ಸಖತ್ ಸ್ಟುಡಿಯೋಸ್ ಅವರು ಸಿನಿಮಾವನ್ನು ಪ್ರೆಸೆಂಟ್ ಮಾಡ್ತಿದ್ದಾರೆ. ಚಿತ್ರವು ಥಿಯೇಟರ್ಗೆ ರಿಲೀಸ್ ಆಗಿ ಇದೀಗ ಒಂದೊಳ್ಳೆ ರೆಸ್ಪಾನ್ಸನ್ನೇ ಪಡೆದುಕೊಳ್ತಿದ್ದಾರೆ. ಟ್ರೈಲರ್ ರೀತಿ ಸಿನಿಮಾಕ್ಕೂ ಕೂಡ ಇದೀಗ ಥಿಯೇಟರ್ಗಳಲ್ಲಿ ಪಾಸಿಟಿವ್ ರೆಸ್ಪಾನ್ಸನ್ನೇ ಪಡೆದುಕೊಳ್ಳುವಲ್ಲಿ ಸಾಧ್ಯವಾಗ್ತಾ ಇದೆ. ಇನ್ನು ಹೊಸದಾಗಿ ಇವತ್ತು ರಿಲೀಸ್ ಆಗಿರುವ ಕನ್ನಡ ಚಿತ್ರವಾಗಿದೆ ಅನೀಶ್ ಅಭಿನಯದ ಆರಾಮ್ ಅರವಿಂದ ಸ್ವಾಮಿ ಎನ್ನುವ ಸಿನಿಮಾ. ಸಿನಿಮಾದಲ್ಲಿ ಮಿಲನಾ ನಾಗರಾಜ್ ಕೂಡ ಒಂದು ಪ್ರಮುಖ ಪಾತ್ರದಲ್ಲಿ ನಟಿಸಿದ್ದಾರೆ. ಈ ಸಿನಿಮಾಕ್ಕೂ ಕೂಡ ಥಿಯೇಟರ್ಗಳಲ್ಲಿ ಇದೀಗ ಫುಲ್ ಆ್ಯಂಡ್ ಫುಲ್ ಪಾಸಿಟಿವ್ ರೆಸ್ಪಾನ್ಸನ್ನೇ ಪಡೆದುಕೊಳ್ಳುವಲ್ಲಿ ಸಾಧ್ಯವಾಗ್ತಾ ಇದೆ. ಇನ್ನು ಹೊಸದಾಗಿ ತೆಲುಗಿನಿಂದ ಇವತ್ತು ಥಿಯೇಟರ್ಗೆ ರಿಲೀಸ್ ಆಗಿರುವ ಚಿತ್ರವಾಗಿದೆ ಲವ್ ರೆಡ್ಡಿ ಎನ್ನುವ ಸಿನಿಮಾ. ಸಿನಿಮಾ ಕನ್ನಡ ವರ್ಷನ್ನಲ್ಲೂ ಕೂಡ ರಿಲೀಸ್ ಆಗಿತ್ತು. ಈ ಸಿನಿಮಾವು ಆಲ್ರೆಡಿ ತೆಲುಗಿನಲ್ಲಿ ಒಂದು ದೊಡ್ಡ ಸದ್ದನ್ನೇ ಮಾಡಿತ್ತು. ಆದರೆ ಕರ್ನಾಟಕ ಬಾಕ್ಸ್ ಆಫೀಸಿನಲ್ಲಿ ಸಿನಿಮಾಕ್ಕೆ ಅಷ್ಟು ದೊಡ್ಡ ಸದ್ದನ್ನು ಮಾಡಲು ಸಾಧ್ಯವಾಗ್ತಾ ಇಲ್ಲ. ಇವತ್ತು ಸಿನಿಮಾವನ್ನು ಹೊಂಬಾಳೆ ಫಿಲ್ಮ್ಸ್ ಅವರು ಕರ್ನಾಟಕದಾದ್ಯಂತ ವಿತರಣೆ ಮಾಡಿದ್ರು. ಇನ್ನು ಡಾಲಿ ಧನಂಜಯ್ ಅಭಿನಯದ ತೆಲುಗು ಸಿನಿಮಾ ಜೀಬ್ರಾ ಎನ್ನುವ ಚಿತ್ರ ಕೂಡ ಥಿಯೇಟರ್ಗೆ ರಿಲೀಸ್ ಆಗಿದೆ. ಸಿನಿಮಾಕ್ಕೆ ಥಿಯೇಟರ್ಗಳಲ್ಲಿ ಒಳ್ಳೆಯ ರೆಸ್ಪಾನ್ಸನ್ನೇ ಪಡೆದುಕೊಳ್ಳುವಲ್ಲಿ ಸಾಧ್ಯವಾಗ್ತಾ ಇದೆ. ಆದರೆ ಸಿನಿಮಾವನ್ನು ಥಿಯೇಟರ್ಗೆ 150 ಸ್ಕ್ರೀನ್ನಲ್ಲಿ ಮೊದಲ ದಿನ ಕರ್ನಾಟಕದಲ್ಲಿ ಕನ್ನಡ ವರ್ಷ ರಿಲೀಸ್ ಮಾಡುವುದಾಗಿ ತಿಳಿಸಿದರು. ಆದರೆ ಕನ್ನಡ ವರ್ಷನ್ಗಿಂತ ಹೆಚ್ಚಾಗಿ ತೆಲುಗು ವರ್ಷನ್ನೇ ಇವತ್ತು ಕರ್ನಾಟಕದಾದ್ಯಂತ ರಿಲೀಸ್ ಆಗಿದೆ. ಸಿನಿಮಾವು 4 ಭಾಷೆಗಳಲ್ಲಿ ಇದೀಗ ಥಿಯೇಟರ್ಗೆ ರಿಲೀಸ್ ಆಗಿದ್ದು, ಸತ್ಯದೇವ್ ಪ್ರಮುಖ ಪಾತ್ರದಲ್ಲಿ ನಟಿಸಿರುವ ಈ ಸಿನಿಮಾಕ್ಕೆ ಇದೀಗ ಥಿಯೇಟರ್ಗಳಲ್ಲಿ ಒಳ್ಳೆಯ ರೆಸ್ಪಾನ್ಸ್ ಅನ್ನು ಕೂಡ ಪಡೆದುಕೊಳ್ಳುವಲ್ಲಿ ಸಾಧ್ಯವಾಗ್ತಾ ಇದೆ. ದರ್ಶನ್ ಅವರ ನವಗ್ರಹ ಚಿತ್ರ ಆದ ಬಳಿಕ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಎನ್ನುವ ಚಿತ್ರವು ಇವತ್ತು ಥಿಯೇಟರ್ಗೆ ರೀ ರಿಲೀಸ್ ಆಗಿದೆ. ಈಗಾಗಲೇ ಅವರ ರೀ ರಿಲೀಸ್ ಆಗಿದ್ದ ಎಲ್ಲ ಸಿನಿಮಾಗಳು ಕೂಡ ಒಂದೊಳ್ಳೆಯ ಒಕ್ಯುಪೆನ್ಸಿಯ ಮೊದಲ ದಿನ ಕಂಡುಬಂದಿತ್ತು. ಆದರೆ ಸಂಗೊಳ್ಳಿ ರಾಯಣ್ಣ ಎನ್ನುವ ಸಿನಿಮಾವು ಥಿಯೇಟರ್ಗಳಲ್ಲಿ ಪ್ರೇಕ್ಷಕರು ಬರುವಲ್ಲಿ ಹಿಂದೇಟು ಹಾಕ್ತಾ ಇದ್ದಾರೆ. ಅಂದರೆ ಈಗಾಗಲೇ ರೀ ರಿಲೀಸ್ ಆಗಿರುವ ಸಿನಿಮಾಗಳಲ್ಲಿ ಅತ್ಯಂತ ಕಡಿಮೆ ಕಲೆಕ್ಷನ್ ಅನ್ನು ಈ ಸಿನಿಮಾವು ಮಾಡುವ ಎಲ್ಲ ಸಾಧ್ಯತೆಗಳು ಕೂಡ ಇದೆ. ಇನ್ನು ಕನ್ನಡದಲ್ಲಿ ಹಲವಾರು ನೈಜ ಘಟನೆಯ ಸಿನಿಮಾವನ್ನು ತಯಾರು ಮಾಡಿರುವ ಒಂದು ನಿರ್ದೇಶಕರಾಗಿದ್ದಾರೆ ಮನ್ಸೂರೆ. ಮನ್ಸೂರೆ ಅವರ ಮುಂದಿನ ಸಿನಿಮಾವು ಬರ್ತಾ ಇದ್ದು, ದೂರ ತೀರ ಯಾನ ಎಂದು ಸಿನಿಮಾಕ್ಕೆ ಈಗಾಗಲೇ ಟೈಟಲ್ ಇಡಲಾಗಿದೆ. ಸಿನಿಮಾದ ಎರಡನೇ ಹಂತದ ಚಿತ್ರೀಕರಣವನ್ನು ಕೂಡ ಇದೀಗ ಸಿನಿಮಾ ತಂಡವು ಮುಕ್ತಾಯ ಮಾಡಿದ್ದಾರೆ. ಇನ್ನು ತಮಿಳಿನ ನಿರ್ದೇಶಕ ಆಟ್ಲಿ ಅವರು ಶಾರುಖ್ ಖಾನ್ ಅವರಿಗೆ ಜವಾನ್ ಎನ್ನುವ ಸಿನಿಮಾದ ಬಳಿಕ ಸಲ್ಮಾನ್ ಖಾನ್ ಅವರಿಗಾಗಿ ಮುಂದಿನ ಸಿನಿಮಾವನ್ನು ನಿರ್ದೇಶನ ಮಾಡ್ತಿದ್ದಾರೆ. ಸಿನಿಮಾದ ಚಿತ್ರೀಕರಣ 2025ರ ಏಪ್ರಿಲ್ನಲ್ಲಿ ಆರಂಭವಾಗುವ ಎಲ್ಲ ಸಾಧ್ಯತೆಗಳು ಇದೀಗ ಕಂಡು ಬರ್ತಾ ಇದೆ. ಈಗಾಗಲೇ ರಜನಿಕಾಂತ್ ಹಾಗೆ ಕಮಲ್ ಹಾಸನ್ ಅವರ ಕಡೆ ಮಾತುಕತೆ ನಡೀತಾ ಇದ್ದು, ಇವರಿಬ್ಬರಲ್ಲಿ ಒಬ್ಬರು ಈ ಸಿನಿಮಾದಲ್ಲಿ ಮತ್ತೊಂದು ಪ್ರಮುಖ ಪಾತ್ರದಲ್ಲಿ ಕಾಣಿಸಿಕೊಳ್ತಿದ್ದಾರೆ. ಸನ್ ಪಿಕ್ಚರ್ಸ್ ಅವರು ಸಿನಿಮಾವನ್ನು ನಿರ್ಮಾಣ ಮಾಡ್ತಾ ಇದ್ದು, ಒಂದು ದೊಡ್ಡ ಬಜೆಟ್ ಚಿತ್ರವಾಗಿ ಈ ಸಿನಿಮಾವು ಮೇಕಿಂಗ್ ಆಗಲಿದೆ. ಸಿನಿಮಾದ ಹೆಚ್ಚಿನ ಅಪ್ಡೇಟ್ಸ್ ಎಲ್ಲ ಮುಂದಿನ ದಿನಗಳಲ್ಲಿ ಸಿನಿಮಾ ತಂಡದ ಕಡೆಯಿಂದ ಬರ್ತಾ ಇದೆ. ಸೂರ್ಯ ಅವರ ಕಂಗುವ ಎನ್ನುವ ಚಿತ್ರವು ಥಿಯೇಟರ್ಗಳಲ್ಲಿ ಗೆಲ್ಲುವಲ್ಲಿ ವಿಫಲವಾಗ್ತಾ ಇದೆ.
ಹೆಚ್ಚು ಅಂದರೆ ಸಿನಿಮಾವು 150 ಕೋಟಿಯ ಒಳಗೆ ಫೈನಲ್ ಬಾಕ್ಸ್ ಆಫೀಸ್ ಕಲೆಕ್ಷನ್ ಮಾಡಬಹುದು. 150 ಗಡಿ ದಾಟುವ ಸಾಧ್ಯತೆ ಕಡಿಮೆ ಇದೆ. ಈ ಸಿನಿಮಾವು ಥಿಯೇಟರ್ಗಳಲ್ಲಿ ದೊಡ್ಡ ಅಟ್ಟರ್ ಫ್ಲಾಪ್ ಸಿನಿಮಾವಾಗಿ ಕಂಡು ಬರ್ತಾ ಇದ್ದು, ಈ ಚಿತ್ರ ಆದ ಬಳಿಕ ಎರಡನೇ ಭಾಗ ಬರ್ತಾ ಇದೆ ಎನ್ನುವುದನ್ನು ಕೂಡ ಮತ್ತೊಮ್ಮೆ ಚಿತ್ರತಂಡವು ಕನ್ಫರ್ಮ್ ಮಾಡಿದ್ರು. ಇನ್ನು ಈ ಸಿನಿಮಾ ಆದ ಬಳಿಕ ಈ ಸಿನಿಮಾದ ರೀತಿ ಅತಿ ದೊಡ್ಡ ಬಜೆಟ್ನಲ್ಲಿ ತಯಾರಾಗಬೇಕಿದ್ದ ಸೂರ್ಯ ಅವರ ಒಂದು ಚಿತ್ರವಾಗಿತ್ತು ಕರ್ಣ ಎನ್ನುವ ಸಿನಿಮಾ. ಈ ಸಿನಿಮಾವು ಬಾಲಿವುಡ್ನಿಂದ ಬರಬೇಕಾಗಿತ್ತು. ಇದು ಸೂರ್ಯ ಅವರ ಬಾಲಿವುಡ್ ಡೆಬ್ಯೂಟ್ ಎಂದು ಕರೆಸಿಕೊಳ್ತಾ ಇದ್ದ ಸಿನಿಮಾವಾಗಿತ್ತು. ಸಿನಿಮಾದ ಮಾತುಕತೆಗಳು ಕಳೆದ ಕೆಲವು ವರ್ಷಗಳಿಂದ ನಡೆದಿತ್ತು. ಆದರೆ ಇದೀಗ ಈ ಸಿನಿಮಾವನ್ನು ನಿಲ್ಲಿಸಲಾಗಿದೆ ಎನ್ನುವ ಮಾಹಿತಿ ಕೇಳಿ ಬರ್ತಾ ಇದೆ. ಈ ಸಿನಿಮಾವನ್ನು ಓಂ ಪ್ರಕಾಶ್ ಎನ್ನುವರು ನಿರ್ದೇಶನ ಮಾಡಬೇಕಾಗಿತ್ತು. ಆದರೆ ಸಿನಿಮಾದ ಬಜೆಟ್ ವಿಷಯದಿಂದ ಈ ಸಿನಿಮಾವು ಇದೀಗ ಬರಲ್ಲ ಎನ್ನುವ ಮಾಹಿತಿ ಕೂಡ ಕೇಳಿ ಬರ್ತಾ ಇದೆ. ಸಿನಿಮಾ ಬರ್ತಾ ಇದ್ರೆ ಜಾಹ್ನವಿ ಕಪೂರ್ ಅವರು ಸಿನಿಮಾದಲ್ಲಿ ನಾಯಕಿ ನಟಿಯಾಗಿ ಕೂಡ ನಟಿಸಬೇಕಾಗಿತ್ತು. ಭೈರತಿ ರಣಗಲ್ ಎನ್ನುವ ಸಿನಿಮಾವು ಥಿಯೇಟರ್ಗೆ ರಿಲೀಸ್ ಆಗಿ ಇದೀಗ ಎರಡನೇ ವಾರಕ್ಕೆ ಕಾಲಿಟ್ಟಿದೆ. ಗೀತಾ ಶಿವರಾಜ್ ಕುಮಾರ್ ಅವರು ಸಿನಿಮಾವನ್ನು ನಿರ್ಮಾಣ ಮಾಡಿದ್ದಾರೆ. ಸಿನಿಮಾವು ಥಿಯೇಟರ್ಗಳಲ್ಲಿ ದೊಡ್ಡ ಸಕ್ಸಸ್ ಅನ್ನೇ ಕಾಣ್ತಾ ಇದ್ದು, ಇದೀಗ ರಿಲೀಸ್ ಆಗಿ ಇದುವರೆಗೂ ಸಿನಿಮಾವು 15 ಕೋಟಿಯ ಸನಿಹ ಕಲೆಕ್ಷನ್ ಮಾಡಿದೆ ಎನ್ನುವ ಮಾಹಿತಿಗಳು ಕೇಳಿ ಬರ್ತಾ ಇದೆ. ಭೈರತಿ ರಣಗಲ್ ಎನ್ನುವ ಸಿನಿಮಾವು ಇದೀಗ ಥಿಯೇಟರ್ಗಳಲ್ಲಿ ಕರ್ನಾಟಕದಲ್ಲಿ ಸದ್ದನ್ನು ಮಾಡಿದ ಬಳಿಕ ಸಿನಿಮಾವು ಹೊರ ರಾಜ್ಯಗಳಲ್ಲಿ ಸದ್ದನ್ನು ಮಾಡಲು ಮುಂದಾಗ್ತಾ ಇದೆ. ಸಿನಿಮಾದ ತಮಿಳು ಹಾಗೆ ತೆಲುಗು ವರ್ಷನ್ ಮುಂದಿನ ನವೆಂಬರ್ 29ರಿಂದ ರಿಲೀಸ್ ಆಗಲಿದೆ. ನವೆಂಬರ್ 29ಕ್ಕೆ ಈ ಸಿನಿಮಾವು ತಮಿಳುನಾಡು, ಆಂಧ್ರ ಪ್ರದೇಶ, ತೆಲಂಗಾಣ ರಾಜ್ಯಗಳಲ್ಲಿ ರಿಲೀಸ್ ಆಗಲಿದೆ. ಆ ಬಳಿಕ ಅಲ್ಲೂ ಕೂಡ ಸಕ್ಸಸ್ ಅನ್ನು ದೊರೆತರೆ ಸಿನಿಮಾವನ್ನು ಸಿನಿಮಾ ತಂಡವು ಹಿಂದಿ ವರ್ಷನ್ಗೂ ಕೂಡ ರಿಲೀಸ್ ಮಾಡಲು ಪ್ಲಾನ್ ಅನ್ನು ಮಾಡಿಕೊಳ್ತಿದ್ದಾರೆ ಎನ್ನುವ ಮಾಹಿತಿ ಇದೀಗ ಕೇಳಿ ಬರ್ತಾ ಇದೆ. ಭೈರತಿ ರಣಗಲ್ ಎನ್ನುವ ಸಿನಿಮಾವು ಈ ಮೂಲಕ ಇದೀಗ ಒಂದು ಪ್ಯಾನ್ ಇಂಡಿಯಾ ರಿಲೀಸ್ ಆದ ಬಳಿಕ ಹೋಗ್ತಾ ಇದೆ. ಮಫ್ತಿ ಸಿನಿಮಾದ ಪ್ರೀಕ್ವಲ್ ಚಿತ್ರವಾಗಿರುವ ಈ ಸಿನಿಮಾವು ಇದೀಗ ಪ್ರೇಕ್ಷಕರ ಮನಗೆಲ್ಲುವಲ್ಲಿ ಸಫಲ ಕೂಡ ಆಗಿದೆ. ಕಿಚ್ಚ ಸುದೀಪ್ ಅವರ ಮ್ಯಾಕ್ಸ್ ಎನ್ನುವ ಸಿನಿಮಾದ ಅಪ್ಡೇಟ್ ಅನ್ನು ಕೆಲವೇ ದಿನಗಳಲ್ಲಿ ಕೊಡಲು ಇದೀಗ ಸಿನಿಮಾ ತಂಡವು ಪ್ಲಾನ್ ಅನ್ನು ಮಾಡಿಕೊಳ್ತಿದ್ದಾರೆ. ಈ ಡಿಸೆಂಬರ್ ಆರಂಭವಾಗುವುದಕ್ಕಿಂತಲೂ ಮೊದಲು ಇದೀಗ ಮ್ಯಾಕ್ಸ್ ಎನ್ನುವ ಸಿನಿಮಾದ ಕಡೆಯಿಂದ ಅಪ್ಡೇಟ್ ಬರ್ತಾ ಇದೆ. ಒಂದಾದರೆ ರಿಲೀಸ್ ಡೇಟ್ ಅಪ್ಡೇಟೇ ಆಗುವ ಸಾಧ್ಯತೆಗಳು ಕೂಡ ಇದೆ. ಇದೀಗ ಮ್ಯಾಕ್ಸ್ ಎನ್ನುವ ಸಿನಿಮಾವನ್ನು ಡಿಸೆಂಬರ್ ತಿಂಗಳಿನಲ್ಲಿ ರಿಲೀಸ್ ಮಾಡಲು ಪ್ಲಾನ್ ಅನ್ನು ಮಾಡಿಕೊಳ್ತಿದ್ದಾರೆ ಎನ್ನುವ ಹೊಸದಾದ ರೂಮರ್ ಕೇಳಿ ಬರ್ತಾ ಇದೆ. ಅಂದರೆ ಉಪೇಂದ್ರ ಅವರ UI ಎನ್ನುವ ಚಿತ್ರ ರಿಲೀಸ್ ಆಗಬೇಕಿದ್ದ ಆ ಡೇಟ್ನಲ್ಲಿ ಡಿಸೆಂಬರ್ 20 ಅಥವಾ ಡಿಸೆಂಬರ್ 26ಕ್ಕೆ ಮ್ಯಾಕ್ಸ್ ಎನ್ನುವ ಸಿನಿಮಾವು ಇದೀಗ ರಿಲೀಸ್ ಆಗಲು ಪ್ಲಾನ್ ಅನ್ನು ಮಾಡಿಕೊಳ್ತಿದೆ ಎನ್ನುವ ಮಾಹಿತಿ ಕೇಳಿ ಬರ್ತಾ ಇದೆ. ನಿನ್ನೆನೇ ಹೇಳಿದ್ದೆ, ಎಲ್ಲಾದರೂ UI ಎನ್ನುವ ಚಿತ್ರದ ರಿಲೀಸ್ ಡೇಟನ್ನು ಪೋಸ್ಟ್ಪೋನ್ ಮಾಡಲು ಮಾತುಕತೆ ನಡೆಸ್ತಾ ಇದ್ರೆ ಮ್ಯಾಕ್ಸ್ ಎನ್ನುವ ಸಿನಿಮಾವು ಆ ಡೇಟ್ನಲ್ಲೇ ರಿಲೀಸ್ ಆಗಬಹುದು ಅಂತ. ಮ್ಯಾಕ್ಸ್ ಎನ್ನುವ ಸಿನಿಮಾಕ್ಕೆ ಎಲ್ಲ ಕೆಲಸಗಳು ಮುಗಿದಿದೆ. ಆದ್ದರಿಂದಲೇ ರಿಲೀಸ್ಗಾಗಿ ದೊಡ್ಡ ಸಮಯ ಬೇಕಾಗಿಲ್ಲ, ಕೇವಲ ಪ್ರಮೋಷನ್ಗಾಗಿ ಸಮಯ ಮಾತ್ರ ಸಾಕು. ಎಲ್ಲಾದರೂ UI ಎನ್ನುವ ಸಿನಿಮಾದ ರಿಲೀಸ್ ಡೇಟ್ ಇದೀಗ ಪೋಸ್ಟ್ಪೋನ್ ಆಗುತ್ತಾ ಎನ್ನುವ ರೂಮರ್ಗಳು ಕೂಡ ಕೇಳಿ ಬರ್ತಾ ಇದೆ. ಕನ್ಫರ್ಮ್ ಆಗಿರುವ ನ್ಯೂಸ್ ನಮಗೆ ಚಿತ್ರತಂಡದ ಕಡೆಯಿಂದಲೇ ಒಂದು ವಾರದೊಳಗೆ ದೊರಕಬಹುದು ಕೂಡ. ಇನ್ನು ಮಲಯಾಳಂನಿಂದ ಬರ್ತಾ ಇರುವ ಒಂದು ಪಕ್ಕಾ ಮಾಸ್ ಆಕ್ಷನ್ ಎಂಟರ್ಟೈನ್ಮೆಂಟ್ ಚಿತ್ರವಾಗಿದೆ, ಎ ಸರ್ಟಿಫೈಡ್ ಸಿನಿಮಾವಾಗಿದೆ ಮಾರ್ಕೋ ಎನ್ನುವ ಸಿನಿಮಾ. ಈಗಾಗಲೇ ಸಿನಿಮಾದ ಟೀಸರ್ ರಿಲೀಸ್ ಆಗಿ full and full positive response ಅನ್ನೇ ಪಡೆದುಕೊಂಡಿತ್ತು.
ಈ ಸಿನಿಮಾದಲ್ಲಿ ಉನ್ನಿ ಮುಕುಂದನ್ ಎನ್ನುವರು ಪ್ರಮುಖ ಪಾತ್ರದಲ್ಲಿ ನಟಿಸ್ತಾ ಇದ್ದು, ಡಿಸೆಂಬರ್ ತಿಂಗಳಿನಲ್ಲಿ ರಿಲೀಸ್ ಆಗಲಿದೆ ಈ ಚಿತ್ರ. ಈ ಚಿತ್ರ ಕೂಡ ಒಂದು ಪ್ಯಾನ್ ಇಂಡಿಯಾ ಸಿನಿಮಾವಾಗಿದೆ. ಸಿನಿಮಾಕ್ಕೆ ಸಂಗೀತ ನಿರ್ದೇಶನವನ್ನು ನಮ್ಮ ಕೆಜಿಎಫ್ ಖ್ಯಾತಿಯ ಸಂಗೀತ ನಿರ್ದೇಶಕ ರವಿ ಬಸ್ರೂರ್ ಅವರು ಮಾಡ್ತಿದ್ದಾರೆ. ಇದೀಗ ಸಿನಿಮಾದ ಮೊದಲ ಹಾಡು ರಿಲೀಸ್ ಆಗಿದ್ದು, ಮೊದಲ ಹಾಡು ಕೂಡ ಇದೀಗ ಒಳ್ಳೆಯ ರೆಸ್ಪಾನ್ಸ್ ಅನ್ನು ಪಡೆದುಕೊಳ್ಳುವಲ್ಲಿ ಸಾಧ್ಯವಾಗ್ತಾ ಇದೆ. ಯುವ ರಾಜ್ಕುಮಾರ್ ಅವರ ಯುವ ಎನ್ನುವ ಚಿತ್ರ ಆದ ಬಳಿಕ ಮುಂದಕ್ಕೆ ತಯಾರಾಗ್ತಾ ಇರುವ ಅವರ ಕೆರಿಯರ್ನ ಎರಡನೇ ಚಿತ್ರವಾಗಿದೆ ಎಕ್ಕ ಎನ್ನುವ ಸಿನಿಮಾ. ರೋಹಿತ್ ಪದಕಿ ಅವರು ಸಿನಿಮಾವನ್ನು ನಿರ್ದೇಶನ ಮಾಡ್ತಾ ಇದ್ದು, ಸಿನಿಮಾವನ್ನು ಮೂರು ನಿರ್ಮಾಣ ಸಂಸ್ಥೆಗಳು ಸೇರಿಕೊಂಡು ತಯಾರು ಮಾಡ್ತಾ ಇದೆ. ಇದೀಗ ಎಕ್ಕ ಎನ್ನುವ ಸಿನಿಮಾದ ಚಿತ್ರೀಕರಣ ಆರಂಭ ಮಾಡಲು ಸಿನಿಮಾ ತಂಡವು ತಯಾರಿಯನ್ನು ನಡೆಸ್ತಾ ಇದ್ದಾರೆ. ಈ ಬರುವ ನವೆಂಬರ್ 28ಕ್ಕೆ ಎಕ್ಕ ಎನ್ನುವ ಸಿನಿಮಾದ ಚಿತ್ರೀಕರಣ ಆರಂಭಗೊಳ್ಳಲಿದೆ. ಆವತ್ತೇ ಸಿನಿಮಾದ ಮುಹೂರ್ತ ಕೂಡ ನಡೆಯಲಿದೆ. ಸಿನಿಮಾದಲ್ಲಿ ಯಾರು ನಾಯಕಿಯಾಗಿ ನಟಿಸಲಿದ್ದಾರೆ ಎನ್ನುವುದನ್ನು ಸಿನಿಮಾ ತಂಡವು ಫೈನಲ್ ಮಾಡಿಲ್ಲ. ಸಿನಿಮಾದ first look poster, second look poster ಕೂಡ ಈಗಾಗಲೇ ರಿಲೀಸ್ ಆಗಿ ಸದ್ದನ್ನು ಕೂಡ ಮಾಡಿದೆ. ಇನ್ನು ಹೆಚ್ಚಿನ ಮಂದಿ ಕನ್ನಡ ಪ್ರೇಕ್ಷಕರು ಕಾಯ್ತಾ ಇದ್ದ ಒಂದು OTT release ಆಗಿತ್ತು ಕೃಷ್ಣಂ ಪ್ರಣಯಸಖಿ ಎನ್ನುವ ಸಿನಿಮಾ. ಗಣೇಶ್ ಅಭಿನಯದ ಸಿನಿಮಾವು ಈಗಾಗಲೇ ಥಿಯೇಟರ್ಗಳಲ್ಲಿ 100 ದಿನಗಳನ್ನು ದಾಟಿದ್ದು, ಸಿನಿಮಾವು ಮುಂದಿನ ಸಂಕ್ರಾಂತಿ ಪ್ರಯುಕ್ತ OTT release ಆಗಲಿದೆ ಎನ್ನುವುದನ್ನು ಮೊದಲಿಗೆ ನಾನು ತಿಳಿಸಿದ್ದೆ. ಆ ರೀತಿಯ ಚಿತ್ರತಂಡವು ಪ್ಲಾನ್ ಅನ್ನು ಮಾಡಿಕೊಂಡಿದ್ರು. ಅಂದರೆ ಉದಯ ಟಿವಿ ಮೂಲಕ ಮೊದಲಿಗೆ ಪ್ರೀಮಿಯರ್ ನಡೆಸಿ ಆ ಬಳಿಕ OTT release Sun NXT ಮೂಲಕ ಮಾಡಲು ಪ್ಲಾನ್ ಅನ್ನು ಮಾಡಿಕೊಂಡಿದ್ರು. ಆದರೆ ಸಿನಿಮಾದ OTT ರಿಲೀಸ್ಗೆ ಡಿಮ್ಯಾಂಡ್ ಇರುವುದನ್ನು ಗಮನಿಸಿ ಸಿನಿಮಾ ತಂಡವು ಅತಿ ಬೇಗನೆ ಈ ಸಿನಿಮಾದ OTT ರಿಲೀಸ್ಗೆ ಸಜ್ಜನ್ನು ಕೊಳ್ತಾ ಇದ್ದಾರೆ. ಈ ಬರುವ ನವೆಂಬರ್ 29ಕ್ಕೆ ಸಿನಿಮಾವು ಸನ್ ನೆಕ್ಸ್ಟ್ ಟಿಯಲ್ಲಿ OTT release ಆಗಲಿದೆ ಎನ್ನುವುದನ್ನು ಸ್ವತಃ ಸನ್ ನೆಕ್ಸ್ಟ್ ತಂಡವೇ ಇದೀಗ ಅಧಿಕೃತವಾಗಿ ಕನ್ಫರ್ಮ್ ಕೂಡ ಮಾಡಿಕೊಂಡಿದ್ದಾರೆ. ಸಿನಿಮಾವು ಥಿಯೇಟರ್ಗೆ ರಿಲೀಸ್ ಆಗುವ ವೇಳೆಗೆ ಯಾವುದೇ ದೊಡ್ಡ ಪ್ರಮೋಷನ್ ಇಲ್ಲದೆ, ಅಟ್ಲೀಸ್ಟ್ ಸಿನಿಮಾದ ಟ್ರೈಲರ್ ಇಲ್ಲದೆ ಕೇವಲ ಹಾಡುಗಳನ್ನು ಮಾತ್ರವೇ ರಿಲೀಸ್ ಮಾಡಿ ಸಿನಿಮಾವು ಪ್ರೇಕ್ಷಕರ ಮನಗೆಲ್ಲುವಲ್ಲಿ ಸಫಲವಾಗಿತ್ತು. ಥಿಯೇಟರ್ಗಳಲ್ಲಿ 25 ಕೋಟಿ ಸನಿಹ ಕೃಷ್ಣಂ ಪ್ರಣಯಸಖಿ ಎನ್ನುವ ಸಿನಿಮಾವು ಬಾಕ್ಸ್ ಆಫೀಸಿನಲ್ಲಿ ಕಲೆಕ್ಷನ್ ಅನ್ನು ಕೂಡ ಮಾಡಿಕೊಂಡಿತ್ತು.